ನಮಸ್ಕಾರ gamers, welcome back to another video.
Battle Royale.
So ಇವತ್ತಿನ video ಭಾರಿ ಖತರ್ನಾಕ್ ಆಗತೈತಿ, ಯಾಕಂದ್ರೆ ನಾವು ಇವತ್ತು ಮಾಡತ್ತೀವಿ, ಏನ್ ಮಾಡತ್ತೀವಿ ನನಗೂ ಗೊತ್ತಿಲ್ಲ.
Battle in style.
ಸೊ ಬರ್ರಿ, ಇವತ್ತು ಬ್ರಾಜಿಲಿಯಾ ONLY ಚಾಲೆಂಜ್ ಮಾಡೋಣ. ONLY ಬ್ರಾಜಿಲಿಯಾನಾಗ ಇಳಿಯೋದು, ONLY ಬ್ರಾಜಿಲಿಯಾ ಕಿಲ್ ಮಾಡೋದು. ಹಾ, ಫುಲ್ ಚೋಕ್ ಎಂಜಾಯ್ ಆಕೈತ್ರಿ ಗೈಸ್ ಗೇಮ್ ಪ್ಲೇ. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಇಲ್ಲಿ ಬ್ರಾಜಿಲಿಯಾಗ ಇಳಿಯೋಣ, ನೀವು ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದು ನಾ ಎದ್ರಾಗ ಆಡತ್ತೇನಪ್ಪ ಅಂದ್ರೆ ಸೋಲೋ ವರ್ಸಸ್ ಸೋಲೋ. ಇದು ಭಾಳ ಡೇಂಜರಸ್ ಸೆನ್ಸಿಟಿವಿಟಿ ಗೇಮ್ ಪ್ಲೇ ಆಗೋದ್ರಿ ಗೈಸ್, ಯಾಕಂದ್ರೆ ನಾನು ನೋಡ್ಕೊಂಡು ಆಡ್ಬೇಕು, ಬಟ್ ಖತರ್ನಾಕ್ ಆಗೈತಿ. ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಸೀಟ್ ಬೆಲ್ಟ್ ಹಾಕೋರಿ, ರೆಡ್ let's go. ಹಾ, ಗೆಟ್ ಸ್ಟಾರ್ಟ್ ಮಾಡೋಣ ಬರ್ರಿ ಗೈಸ್ ವಿಡಿಯೋ. ಹಾ ಬರ್ರಿ, let's go. ಬರ್ರಿ, ಕೆಳಗೆ ಇಳಿತಾ ಇಳಿತಾ ಯಾ ಬಾಡ್ಯಾನ್ ಮಕ್ಳು ಅದಾರ ಅದಾರು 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 ಭೈ ಅದಾರ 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 ಅದಾರ. ಮಷ್ಕಿರಿ ಮಾಡಿದ್ರೆ ಟಷ್ಕಿರಿ ಹಾಕಿದ್ ಈಗ. ತಡ್ರಿ ಗೈಸ್, ಇಳಿತಾ ಇಳಿತಾ ಯಾವ್ದ್ರ ಗನ್ನ ಇಲ್ಲ. ಹಾ ಬರ್ರಿಪ್ಪ, ಇಂಟ್ರೋ ಎಂಜಾಯ್ ಮಾಡ್ರಿ. ಸೊ ಗೈಸ್ ಇಲ್ಲಿ ಇಳಿದೆ ಇಳಿದೆ, ಬಟ್ ನನ್ನ ತಲಿ ಮೇಲೆ ಎನಿಮಿ. ಹಾ, ಇದೇನಾತಿದ? ಓ ಭೈ ಭೈ ಭೈ, ಎಲ್ಲಿ ಹತ್ತಾನ ನೋಡ್ ಬಾಡ್ಯಾನ ಮಗ ಹಗ್ಗವ್ ನಮ್ಮನ್. ಹಾ, ಇದೇನಿದ? ಹಾ, ನನಗೆ ಹೊಡ್ಯಾಕ ಇಷ್ಟ ಚಂದ ಪ್ಲಾನಿಂಗ್. ಬಾ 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 ಬಾ. ಹಾ ಹಾ, ಆಗುದಿಲ್ಲ ಆಗುದಿಲ್ಲ ಭೈ. ಅರುಣ್ ಗೇಮಿಂಗ್ ಅಂತೂ ಮಾರ ಲಾಬಿ ಅಂತೂ ಮುಕ್ಕಳ ಡೇಂಜರ್ ಐತ್ರಿ ಗೈಸ್. ಅಲ್ಲೊಬ್ಬ ಎನಿಮೇನ ಅಲ್ಲ, ಏ ಇಲ್ಲದಾನ ಎನಿಮಿ, ಅಲ್ಲಿ ನೋಡಾತೀನಿ, ಇಲ್ಲದಾನಲ್ಲ ಮಗದ ಮೇಲೆ ಬಂದಾರು ಮಾರಾಯ. ಹಾ, ಅರ್ಧ ಹನ್ನೆರಡು ಮಾಡ್ತಿದ್ದ ಏನ. ಏ ಭೈ ಭೈ, ಈ ಕಡೆನೂ ಎನಿಮಿ. ಯಪ್ಪ, ನಾ ಸತ್ನೋ ಅಯ್ಯ, ನಾ ಸತ್ನೋ. ಏ ನನ್ನ ಕೊಂದ ಹೋಗಿತಾರೋ ಮಾರ, ನನ್ನ ಕೊಂದ ಹೋಗಿತಾರ. ತೊಗ್ಗೋ ಗಾಡಿ ಬಂತ ಮ್ಯಾಲೆ. ಓ ಇಲ್ಲ ಎನಿಮಿ, ಡಬಲ್ ಬೇರೆ ಆಯ್ತು ಇವನ್ ಕಡೆ. ಸತ್ಯನ ಸತ್ಯನ ನನ್ನ ಹೆಣ ಹತ್ರು ಮಾರ. ಏ ಭಾಯ್ ತಡಿಯೋ, ನಾ ಹೊರಗೆ ಬರ್ತೇನೋ ತಡಿಯೋ ಭಾಯ್ ಭಾಯ್. ಏ ಅವ್ನ್ ಡ್ಯಾಮೇಜ್ ಬಿಟ್ಟು ಡ್ಯಾಮೇಜ್ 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 ಬಿಟ್ಟು ಡ್ಯಾಮೇಜ್ ಬಿಟ್ಟು ಸಾಯ್ ನಿಮ್ಮ ಅವ್ನ ಬಾಡ್ಯಾನ ಮಗನ. ಓಪಿ ಓಪಿ ಬರ್ರಿ. ಇಲ್ಲಿ ಒಂದ್ ಕಿಲ್ ಅಂತೂ ಆಗೈತಪ್ಪ. ಯಪ್ಪ, ಇವೇನು ಹೊಳ್ಯಾತಾರು ಮಾರ ಇಲ್ಲಿಂತ. ಉಗ್ಗಮ್ ನೋಡ್ ಡಬಲ್ ಬ್ಯಾರ ಎತ್ಕೊಂಡ್ ಬರ್ರಿಪ್ಪ ಇಲ್ಲಿಂತ ಹೋಗ್ ಬರ್ರಿ ಒಳಗೆ. ಹಾ, ಇಲ್ಲಂತೂ ನಾ ಅಂತೂ ಉಳಿ ಡೌಟ್ ರೀ, ಯಾಕಂದ್ರೆ ಭಾಳ ಅದಾರ ರೀ ಎನಿಮಿ. ಹಾ, ಮಸ್ಕಿರಿ ಏನ್ರಿ? ಅಲ್ಲಿ ನೋಡ, ಆ ಗ್ಲೂ ಗ್ಲೂಯಲ್ ಕಡೆ ಅದಾನ. ಹಾ, ಐತಿಲ್ಲದ ಬ್ರಾಜಿಲ್ನಾಗ ಈ ನಮೂನಿ ಇಳ್ದಾರ ಅಂದ್ರ ನಂಬಾಗ ಆತಿಲ್ಲ ಬಿಡ್ರಿ ನನಗಂತೂ. ಮುಕ್ಳೇರಂಗ ಎನಿಮಿ ಇಳ್ದಾರ. ಈ ನಮನೆ ಒಂದು ವಿಡಿಯೋ ಮಾಡಕ್ ಕೊಡ್ರು ಯಪ್ಪ, ಒಂದು ವಿಡಿಯೋ ಮಾಡಿ ನಾ ಸುಮ್ಮ ಇಲ್ಲಿಂತ್ರ ಎಸ್ಕೇಪ್ ಹಾಕಿನಿ ಎಸ್ಕೇಪ್ ಹಾಕಿನಿ. ಬರ್ರಿಪ್ಪ, ಇಲ್ಲಿ ಒಂದು ಕಿಲ್ ಅಂತೂ ನಮ್ದು ಆಗೈತಿ. ಮತ್ತು ಆ ಬಾಡ್ಯಾನ್ ಮಗ ರಿವೈವ್ ಹಾಕಂದ್ ಬಿಡ್ರಿ, ಅದ್ ಬೇರೆ ಮಾತು. ಯಾಕಂದ್ರೆ ಈ ಇದು ಏನದ ಇರ್ತೈತಲ್ರಿ ಅದ ಟೈಮರ್, ಆ ಟೈಮರ್ ಚಾಲು ಐತಿ, ಮುಗ್ದೈತ್ರಿ. ಆದ್ರ ಅವ್ನ್ದು ಇದ್ದ ಅವ್ನ್ ಹೊಡ್ದಾಗ ಟೈಮ್ ಚಾಲು ಇತ್ತಲ್ಲ. ಹಾ, ಬರ್ತಾನ ಈಗ ಮತ್ತೆ ಅವ ಬಿಕನಾಶ್ ಬಾಡ್ಯಾ ಒಯ್ದು. ಮತ್ತೆ ಇನ್ನೊಬ್ಬ ಎನಿಮಿ ಅದಾನ್ರಿ ಇಲ್ಲಿ, ನನಗ್ ಗೊತ್ತಾ. ಬಾಯ್ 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 ಬಾರು ಓ ಬಾರೋ ಬೈ ಬಾರೋ ಬೈ ಬಾರೋ. ಓಹಿ ಓಹಿ ಓ ಬೈ ಹೆಟ್ ಬಿದ್. ಏ ಸೆಂಟಿನೋ ಎಲ್ಲ ಹಾಕೊಂಡ ನಿಮ್ಮ. ಏ ಭೈ ಎಲ್ಲ ಹೂವ ಅಲ್ಲ ಬಲ ಬಲ ಓ ಹೊಯ್ಕೋಬೇಕು ಇವನ್ ಮ್ಯಾಲೆ. ಇವನ್ ಮುಂದೆ ಲಬ ಲಬ ಹೊಯ್ಕೋರಿ ಇವನ್ ಮ್ಯಾಲೆ. ತಗೋ ನೋನ್ ಏನ್ ಸೆಂಟಿನೋ ಹಾಕೊಂಡ ನಾನು ನೋಡೇಲಲ್ಲೋ ನಾ. ಏ ಬೈ ಹೀಲಾಗೋ ಯಪ್ಪ, ನೀನು ಹೀಲ್ ಹಾಕೊಂಡ್ರು ಹೀಲ್ ಆಗತ್ತಿಲ್ಲಲ್ಲೋ. ಏ ತಡಿಯೋ ಭೈ ಬೈ. ಅವ್ವ ಯವ್ವ, ಘಿವ್ ಅನ್ಚಾನು ಮಾರ್ಯ, ತಲಿ ಘಿವ್ ಅನ್ಚಾನ ನೋಡಪ್ಪ. ಏನೋ ಹೇಳಿ ಹಾ, ಮುಕ್ಳ್ಯಾಗಿನ್ ನರ ಹೇಳಾಕತ್ತು ನೋಡಪ್ಪ ಇವ್ ಹೊಡಿ ಶಾಟ್ ಶಾಟಿಗೆ.
ಇಳ್ದಾವ ಈಗ. ಆ ಈ ನಮನಿ ಹೊಡ್ಯಾಕತ್ರ ಎಲ್ಲಿ ಓಡೋದಾರಿ ಗೈಸ್? ಓಡ್ದ ಓಡ್ದ ಬಾಬಾ, ನೀ ಎಲ್ಲಿ ಓಡೋಕಿ ಓಡು. ಹಾ ಎಲ್ಲದಿಯೋ? ಏ ಭೈ, ಏಯ್ ಏಯ್ ಓ ಭಯ್ಯ ಯಾಕಡೆ? ಹಾ ಓ ಹೇ ಇಲ್ಲ ಇಲ್ಲ ಇಲ್ಲ, ಅವಾಜ್ ಬಂತ ಅವಾಜ್ ಬಂತ. ಓ ಭೈ ಏನ್ ಹಾಕೊಂಡಿ ಕಕ್ಕ? ಹಾ ಏ ಗೊತ್ತಾಗೋದು ಇಲ್ಲಿ ಏನೋ ಬಿಟ್ಟಾನ್ರಿ ಬಾಡ್ಯಾನ್ ಮಗ, ಗೊತ್ತಾಗ್ಬಿಡ್ತು ನನಗೆ. ಹಾ ಪಾಪ ರೀ ಪಾಪ ಪಾಪ, ಇಂಥ ಅಪವಾದ ಆತ್ ನೋಡ್ರಿ. ಬಾ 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 ಬಾ, ಎರಡ್ ಶಾಟ್ ಎರಡ್ ಶಾಟ್ ಬಿತ್ತಿಲ್ಲ, ಬಿದ್ದೈತ್ರಿ ಗೈಸ್, ಅರ್ಧ ಅರ್ಧ ಎರಡ್ ಶಾಟ್. ಬರ್ರಿ ಇಲ್ಲೇ ನೋಡ್ದ ನೋಡ್ದ ಯಾಡ್ ಕಿಲ್ ವಾ, ಏನು ಮಾರ್ಯ ಇವನ ಚಡ್ಡ್ಯಾಗ ಗುಚ್ಚಿ ವಹಿಸ್ಕೊಂಡು ಹಂಗ ಈ ಕಡೆ ಈ ಕಡೆ ಅಂತ ಆ ಕಡೆ ಓಡಾಡ್ಸತಾನ ಬಾಡ್ಯಾನ್ ಮಗ. ಬರ್ರಿ ಇಲ್ಲಿ ಎರಡ್ ಕಿಲ್ ಅಂತೂ ನಮ್ದು ಆಗೇ ಬಿಟ್ಟೈತಿ. ಇನ್ನೂ ಮೂವತ್ತು ಮೂವತ್ತು ಜನ ಅದ್ರ ಪರ್ಫೆಕ್ಟ್. ಏನ್ ಖತರ್ನಾಕ್ ಕಿಲ್ ಆಕೈತಿಲ್ಲ ನೋಡೋಣ ಬರ್ರಿ. ಬ್ರಾಜಿಲ್ ಚಾಲೆಂಜ್ ಈ ಎಲ್ಲಾ ಕಡೆ ಬ್ರಾಜಿಲ್ ಏನೇ ರೀ ಗೈಸ್. ಇದು ಮ್ಯಾಲಿಂದ ಇದು ಕೆಳಗಿಂದ ಆ ಕಡೆ ಮತ್ತೆ ಅದಕ್ಕಿಂತ ಬೇಸ್ಮೆಂಟ್ ಈ ಕಡೆ ಹೋದ್ರೆ ಈಸ್ಟ್, ಈ ಕಡೆ ಹೋದ್ರೆ ವೆಸ್ಟ್. ಏನು ನನಗಂತೂ ತಿಳಿದಿಲ್ಲ ಎಷ್ಟು ಬ್ರಾಜಿಲ್ ಅದಾವ ಇದ್ರಾಗ. ಪೂರ ಅರ್ಧಕ್ಕರ್ಧ ಬ್ರಾಜಿಲೇನೇ ಐತ್ರಿ ಮ್ಯಾಪ್ನಾಗ. ಏನ್ ಮಾಡ್ತೀರಿ? ಹಾ ಬರ್ರಿ, ನಾ ಹಿಟ್ ಲಿಸ್ಟ್ ಮಾಡ್ಕೊಳ್ಳೋದು ಸಮಯ ಬಂದಿದೆ. ಸೊ ಹಿಟ್ ಲಿಸ್ಟ್ ಮಾಡ್ಕೊಂಡು ಹೋಗೋಣ ಬರ್ರಿ. ಸೊ ಗೈಸ್ ಇಲ್ಲಿ ಹಿಟ್ ಲಿಸ್ಟ್ ಅಂತೂ ಮಾಡ್ಕೊಂಡೇನ್, ಬಟ್ ಹಿಟ್ ಲಿಸ್ಟ್ ಇಲ್ಲಿ ಮ್ಯಾಲ ಅದ ನೋಡ್ ನೋಡ್ ನೋಡ್, ಅದೇ ಹಿಣಿ ಹೆಣಿಕೆ ಹಾಕಿ ಹೊಕ್ಕಾನ. ಹಾ ನೀನೇ ಮದ್ವಿ ಹೆಣ್ಣು ನೋಡಕ್ ಬಂದೇನಿ ಇಲ್ಲಿ ಬಾಡ್ಯಾನ್ ಮಗನ, ಹಿಂಗ ಹಣಿಕೆ ಹಾಕಿ ಹೊಕ್ಕಿಯಲ್ಲ ಹುಡುಗಿ ಹಂಗ. ಹಾ ಬಾಳ್ಕೋ. ಹಾ ಗೊತ್ತಾಕಿತ್ತಿಲ್ಲ ಏನು ಹೆಣ್ಣು ನೋಡಕ್ ಬಂದೇನ ನೀನ್? ನಾ ಏನು ನಿನ್ಗೆ ಮದ್ವೆ ಹಾಕಿ ನಾನು ಬಾಡ್ಯಾನ್ ಮಗನ? ಏನ್ ಐತಿಲ್ಲದ ಐತಿಲ್ಲದ. ಹಾ ಹೆಂಗ ನೋಡ್ ಹೊಕ್ಕಾನ ನೋಡ್ರಿ ಹಂಗ. ಹಾ ಬಾಡ್ಕೋ ಎಲ್ಲದಿಪ್ಪ ಶಬೀರ್, ಏ ಶಬೀರ್ ಅಪ್ಪ ಎಟ್ ಹೀಲ್ ಹಾಕೊಂಬಿಟ್ಟೇನು ಮಾಮ? ಓಹೋ ಓಹೋ ಬಾ ಬಾ ಬಾ. ಆಮ ಮಾಮ ಯಾಕೋ ಮಾಮ ಭಾಳ ಭಾಳ ಹಾಡಾಡ್ತಿ ಬಿಡು ನೀನು. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಭಾಳ ಚಿಗಿತಿ ಬಿಡು. ನಿನಗ ಬಂದಿರ್ಬೇಕು ಬ್ಯಾನಿ ಹೋಗೋದು, ಅದಕ್ಕೆ ಇಟ್ಟು ನಾಟಕ ಮಾಡ್ತಿ. ಬರ್ರಿ ಬಾ ಬರ್ರಿ ಇಲ್ಲಿ ಲೆಟ್ಸ್ ಇಲ್ಲಿ ನೋಡ್ದ ನೋಡ್ದ ಹಿಟ್ ಲಿಸ್ಟ್ ಮಾಡಿ. ಏ ಭೈ ಭೈ ಎನಿಮಿ ಎನಿಮಿ ಎನಿಮಿ, ಏ ಭೈ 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 ಭೈ, ಎಲ್ಲಿಂದ್ರು ಎಲ್ಲಿರು ನೀವು ಪ್ಲೇಯರ? O P damage damage. ಅಯ್ಯೋ ನೋವು ನಾ ಇಲ್ಲೇ ಗ್ಲೋವೆಲ್ ಹಾಕ್ಬೇಕಾ ನಾನು? ಹಾ ಇಷ್ಕಿ ಮಾಕ ಬಡಿತೈತ ನೋಡಲಿ. ಈ ಗ ಗ ಗ ನೋವುನ್ ಅಗ್ಗ ನೋವುನ್ ಬಾ. ಅಯ್ಯೋ ಎಲ್ಲದಿವ? ಏ ಭೈ ಓಡ್ ಯಾಕೆ ಹೊಂಟಿ? ಏ ಕಕ್ಕ ಯಾಕೋ ಭೈ? ಹಾ ಏ ಭೈ ಫೈಟ್ ಮಾಡ್ಬೇಕು, ಫೈಟ್ ಮಾಡ್ಬೇಕ, ಮುಕ್ಕಳ್ಯಾಗ ಐತಿಲ್ಲ ಜಂತ ಸ್ವಲ್ಪ ಮಾಡ. ಏ ಇವಾಗ ನಿಮ್ಮ ಅವ್ನ ಎಕ್ಸಾಮ್ ಚಪ್ಪಲ್ ತಗೋತೇನೆ ಇಲ್ಲಿ ಬಾಡ್ಯಾನ್ ಮಗನ. ಗ್ರೋಸ್ ಐತ್ರಿ ಅವ್ನ ಕಡೆ. O P ninety one ninety one please ಬಾ ಬ್ರೋ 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 ಸಾಯ್ಬೇಕು ಬ್ರೋ, ಹಿಂಗಾದ್ರೆ ಆಗುದಿಲ್ಲ bro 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 bro. O P let's go let's go let's go guys. Oh my god, ಇಲ್ಲಿ ಫೋರ್ ಕಿಲ್ ಆಗೈತೆ ಬರ್ರಿ ಗೈಸ್. ಕಾಕಾ ಚೆಲ್ ಚಡ್ಡಿ ಅಯ್ಯೋ ಫೋರ್ ಲೆವೆಲ್ ಎಷ್ಟು ಮರ ಕಾಕಾ ಗ್ರೋಸಾ ಏನು ಮಾರ ಡ್ರಾಪ್ ಗಿಪ್ ಲೂಟ್ ಹೊಡ್ದಾನ್ ರೀ ಗೈಸ್ ಇವ. ಆ ಇಂಥ ಒಂದ್ ಐದು ಪ್ಲೇಯರ್ ಸಿಕ್ಕ್ರ ಜಿಂದಗಿ ಜಿಂಗಾಲಾಲ್ ಆಕೈತ್ ನೋಡ್ರಿ ಗೈಸ್. ಏನೋ ಹೇಳ್ರಿ ಒಂದ ಚಡ್ಡ್ಯಾಗ ಉಚ್ಚಿ ಬರುವಂಗ ಲೂಟ ಮಸ್ತ್ ಕೊಂಡಿ ತುಂಬಬೇಕು ಹಂಗ ಹೇಳಾಕ ಬರ್ಬೇಕು ನೋಡ. ಅಟ್ಟು ಲೂಟ ಹೊಟ್ಯಾಗ ಇಟ್ಕೊಂಡು ಹೋಗ್ಬೋದ್ರಿ ಆರಾಮ್. ಹಾ ಏನೋ ಹೇಳ್ರಿ ಬರ್ರಿ ಇಲ್ಲಿ. ಇಲ್ಲಿ ಯಾರೋ ಲೂಟ ಸಾರಿ ಫೈಟ್ ಆಡತ್ತಾರ, ಅವ್ರಿಗೂ ಸ್ವಲ್ಪ ನೋಡೋಣ ಯಾರು ಫೈಟ್ ಆಡತ್ತಾರ ಇಲ್ಲಿ ಬಾಡ್ಯಾನ್ ಮಗ. ಹಾ ಹಾ ಇಲ್ಲದ ನೋಡು, ಎಲ್ಲ ಅದನ್ನ ಕಾ ಯಪ್ಪ ಈ ಮ್ಯಾಪ್ನಾಗ ಒಂದು ಕಾಣುದಿಲ್ಲ. ಒಪ್ಪಿ ಅರುಣ್ ಗೇಮಿಂಗ್ ಬ್ರೋ ಸ್ಟಾರ್ಟಿಂಗ್ ಇದ್ರ ಎಷ್ಟು ಹಾರಾಡತಾನೋ ಬಾಡ್ಯಾನ್ ಮಗ. ಒಂದು ಐದಾರು ಕಿಲ್ರ ಹೊಡೆದಿರ್ಬೇಕ್ರಿ ಗೈಸ್ ನಂದು. ಹಾ ನಾನು ಐದಾರು ಕಿಲ್ ಹೊಡೆದ ನಂದು ಐದ ಕಿಲ್ ಮಾಡ್ಸ್ಯಾನ್ರಿ ಬಾಡ್ಯಾನ್ ಮಗ. ಇವ್ ಆರು ಏಳು ಕಿಲ್ ಮಾಡ್ಯಾನ. ಇವಂಗ ಹೊಡೆದೆ ಬರ್ರಿ. ಈಗ ಇವ್ನ ಕಡೆ ಯಾವ್ದೋ ಉಡ್ಸ್ಬೇಕಾರ ಐತ್ರಿ, ಯಾಕಂದ್ರೆ ಅವಾಗಿಂತ ಹೊಡ್ಯಾತಾನ್ರಿ ಗೈಸ್. ಟಪ್ ಟುಪ್ ಟಪ್ ಟುಪ್. ಬಟ್ ಬಟ್ ಅಲ್ಲಿ ಗಾಡಿ ಈಕಿ ನಾವು ಯಾವ್ಲಿ ಅವ ಬಾಡನ್ ಮಗ, ಅಕ್ಕಿಯೋ ಇಕ್ಕಿಯೋ ಅವ ಯಾರು ಗೊತ್ತಿಲ್ಲ ನನಗೆ. ಹಾ ಒಪ್ಪಿ ಗ್ರೋಜಾ ತೊಗೊಂಬರ್ರಿ ಗೈಸ್, ಒಂಟಾ ಪಾಡ್ಬೇಕ್ರಿ, ಒಂಟಾ ಪಾಡು ಭಾಳ ಮನಸ್ಸಾಗತೈತಿ. ಬರ್ರಿ ಲೆಟ್ಸ್ ಹೋಗಿ ಝೋನಿಗೆ ಹೋಗುಣ. ಬಟ್ ಈ ಕಡೆ ಇನ್ನೂ ಅದಾರ್ರಿ ಪ್ಲೇಯರ್ಸ್, ಈ ಪ್ಲೇಯರ್ಸ್ ಇಲ್ಲ ಅಂತಿಲ್ಲ, ಬಟ್ ಝೋನಿಗೆ ಹೋಗುಂ ಬರ್ರಿ. ಸೊ ಗೈಸ್ ಇಲ್ಲಿ ಝೋನಿಗೆ ಹೋಗ್ಬೇಕಂದ್ರೆ ಇಲ್ಲಿ ಮುಂದೆ ಫೈಟ್ ಆಡತ್ತಾರ. ಒಪ್ಪಿ ಸಿಕ್ರ ಬಾ, ಈಗ ಈ ಕಂದಾಗಳು ಸಿಕ್ರ ನಂದ್ ಐತಿ ಈಗ ನೀ ನೋಡಿ ಇವ್ರದ್ದು. ಓ ಭೈ ಹತ್ತು ಜನ ಉಳ್ದಾರ, ಏ ತಡಿಯೋ ಕಕ್ಕ. ಓ ಆ ಗಿಡದ ಕಡೆ ಒಬ್ಬ ಕವರ್ ಆಗ್ಯಾನ. ಬಟ್ ಇವ್ ನೋಡು ಇವ್ ನೋಡು ಇವ್ನು ಒಪ್ಪಿ ಸರ್ ಗಿರಾಯ್ Bro.
Unstoppable.
ಹಾ bro how are you bro? ಹಾ ಆರಾಮದಿ ಅಂತ ತಿಳ್ಕೊತೇನೆಲ್ಲ. ಚೌಕಟ್ನ್ಯಾಗ ಮನಿಗೆ ಹೋಗಿ ಮಕ್ಕೋ. ಹಾ ಬಾಡ್ಯಾನ ಮಗನ ಇವಂಗ ಏಟೆ ಏ ಏಟ್ ಬೀಳು ಅಬ್ಬ ಯವ್ವ, ಏಟ್ ಬೀಳಿಲ್ಲ ಅಂದ್ರೆ ಪೂರಾ ಬಾಡಿ ಬಾಡಿ.
Rampage.
ಬಟ್ ಈ ಹಿಂದಿಂತ್ರ ಯಾರೋ ಬರಾತಾರ್ರಿಪ್ಪ, ಯಾಕಂದ್ರೆ ನಾ ಅವ್ನ ಸಂಬಂಧ ವೇಟ್ ಮಾಡತ್ತಿದ್ದೆ ರೀ. ಆದ್ರೆ ಇವ್ ಮ್ಯಾಲೆ ಫೈಟ್ ಮಾಡ್ಕೊಂಡ್ಬಿಟ್ರೆ ನಾ ಮತ್ತೆ ಈ ಕಡೆ ಬರುದಾತ. ಹಿಂದಿಂತ್ರ ಕೆಳಗಿಂತ್ರ ಯಾರು ಝೋನ್ಯಾಗಿಂತ್ರ ಬರಾತಿದ್ದಾರಿ ಗೈಸ್. ಯಾಕಂದ್ರೆ ನಾ ಅವಾಗಿಂತ್ರ ಬ್ರಾಜಿಲ್ ಅಂತ ನೋಡ್ಕೊಂಬರತ್ತೆ, ನಾ ಬಾಡ್ಯಾನ ಮಗಂಗ ಹೊಡ್ಯಾಕ ಟ್ರೈ ಮಾಡತ್ತಾನ ನನಗೆ. ಹಾ ಬಟ್ ನಾವು ಝೋನಿಗೆ ಹೋಗುನ್ರಿ ಗೈಸ್ ಫಸ್ಟ್, ಈಸಿ ಪಿಸಿ. ಹಾ ಯಾರು ಬರ್ಲಿ ಬಿಡ್ಲಿ, ನಮಗಂತೂ ಏನಾಗುದಿಲ್ಲ. ನಾವು ಭುಯಾ ಮಾಡೋ ಕಡೆ ಕಾನ್ಸಂಟ್ರೇಟ್ ಕೊಡ್ಬೇಕು. ಇನ್ನು ನಮ್ಗೆ ಮೂರ್ ಕಿಲ್ ಬೇಕು, ಹಾ ಮಿನಿಮಮ್ ಮೂರ್ ಕಿಲ್ ಬೇಕ. ನೋಡೋಣ ಬರ್ರಿ ಏನಾಕೈತಿ, ಶಬೀರ ಏನ್ ಮಾಡ್ತಾನ ನೋಡೋಣ ನಮ್ಮ. ಆ ಓಹೋ ಬಾಯ್ ಬಾಯ್ ಬಾಯ್, ಇಲ್ಲ ಬಂದ್ ನೋಡು ಝೋನ್ ಇತ್ರ ಈಗ ಬರ್ತೇನು. ಜಾನ್ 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 ಮನಿಗ್ ಹೋಗ ಮಕ್ಕೊನಿ ಜಾನ್ ಜಾನ್ ಜಾನ್. ಬರ್ರಿ ಗೈಸ್ let's ಇಲ್ಲಿ ಹೇಳ್ತಾ ಇರ್ತಾ ಎಂಟು ಕಿಲ್ ಆಗ್ಯಾವ, ಇನ್ನು ನಾಲ್ಕು ಜನ ಅದಾರ. ಏನ್ ಆಕೇತ್ ನೋಡು ಬರ್ರಿ. ಭುಯ ಆದ್ರಲ್ಲ ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಗೈಸ್. ಬರಬ್ಬರ ಟೆನ್ ಕೆ ಆಗಾಗ ಬಂದೈತಿ, ನೈನ್ ಕೆ ಫಸ್ಟ್ ಮುಟ್ಟಿಸ್ರಿ, ಆಮೇಲೆ let's go ten K hit ಮಾಡೋದಂತ. ಓಕೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್, ಹಿಂಗ ಸಪೋರ್ಟ್ ಮಾಡ್ತೀರಿ. ಬಟ್ ನಿಮ್ ಕೆಳಗೆ ನೀವು ಗಾಡ್ಯಾಗಿಂತ್ರ ಬರತ್ತಾರ. ಓ ಭೈ ಶಬೀರ್, ಏ ಭೈ ಶಬೀರ್ ಸಾಯಿ, ಓ ನಿಮ್ಮ ಅವನು ಬಾ ಡ್ಯಾಮೇಜ್ ಇಟ್ಕೊಟ್ಟೇನು ಯಪ್ಪ. ಹಾ ನಿಮ್ ಕಡೆ ಸ್ಕಿಲ್ ಇರೋದಿಲ್ಲ, ಎದಕ್ಕ ಮುಕ್ಕಳು ಹಿಡ್ಸ್ಕೊಂಡ್ ಮಾಡ್ತಿರೋ ಮಾರ್ಯ. ಬಾ ಕ್ವೀನ್ ರಾಣಿ, ಯಾಕವ ನಿನಗೆ ಎಲ್ಲಿರ್ಬೇಕ ಪ್ರಿನ್ಸಸ್ ಎಲ್ಲಿ ಇಟ್ಟಾನ, ನೀ ಮಹಲ್ನಾಗಿರ್ಬೇಕು. ಇಲ್ಲಿ ಹೋಗಿ ಗಾಡಿ ತಗೊಂಡ್ ಗಾಡಿ ಕಾರ್ ಬಿಡ್ತೀಯಲ್ಲ ಹುಡುಗಿ ಆಗಿ, ಗೊತ್ತಾಗೋದಿಲ್ಲ ನನಗ. ಹಾ ಹೊಟ್ಟಿಗೆ ಅನ್ನ ಏನ್ ತಿಂತೀನಿ ಏನ್ ತಿಂತೀನಿ. ಹಾ ಏ ಕ್ವೀನ್ ರಾಣಿ ಅಂತ ನೋಡು ಮಾರ, ಇವ್ ನೋಡು ಯಪ್ಪ ಸಾಯ್ತಿ ಇಲ್ಲು ಮಾರ. ನನ್ನ ಜೀವಾರ ಹಿಂಡ ಮಡಿಚ್ಕೊಂಡ್ಯಾಗ ಹಾಕು ನನಗ. ಏನ್ ಏನ್ ಹಚ್ಚು ಅಪ್ಪ, ಏನ್ ಹಚ್ಚಿ. ಹ್ಮ್ ಅವಾಗಿಂತ ನೋಡತ್ತೆ ನಾವು ಅವ್ನು ಐತಿ ಇಲ್ಲದ. ಹೊಟ್ಟಿಗೆ ಅನ್ನ ತಿಂದ್ರೆ ಏನ್ ಮಾಡ್ತಿರ್ಲಿ ಬಾಡ್ಯಾನ್ ಮಕ್ಕಳ್ರೆ, ಏನ್ಲಿ ಏನ್ಲಿ. ಏ ಭಾಯ್ ಅವ್ ನೋಡು ಯಪ್ಪ, ಇವ್ ಎಂತ ಕಲಾವಿದರ ಅದಿರು ಮಾರ ಈ ಗೇಮ್ನಾಗ. ಇನ್ನೂ ಒಂದ್ ಕಿಲ್ ಬೇಕು ನನಗ, ಈಸಿ ಪಿಸಿ ಭುಯಾ ಮಾಡ್ಬೇಕನ. ಹಾ ಭಾಳ ರಿಸ್ಕ್ ತಗೊಂಡು ಆಡೋದು ಬ್ಯಾಡ. ಓಹೋ ಓಹೋ ಬಾ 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 ಬಾ, ನೀ ಹಿಂಗ ಬಂದ್ರ ನಾ ಹಿಂಗ ಹಿಂಗ ಸಾಯ್ಲೆ ನಿಮ್ಮ ಅವ್ನ್ ಬಾಳ ಓಪಿ. ಬಾ ಈಗ ಬಾ, ಈಗ ಕೆಳಗೆ ಇಳಿ. ಓ ನಿಮ್ಮ ಅವನು ಅಬ್ಬಬ್ಬಬ್ಬಾ ಅಬ್ಬಬ್ಬಬ್ಬ ಅಬ್ಬಬ್ಬ ಬಾ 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 ತಗೋ. ಏ ಭೈ ಬೀಳು, ಡಬಲ್ ಬ್ಯಾಲರ್ ನೀ ಕೈಗೆ ಕೊಟ್ಟೆ ಚಡ್ಡಿನ ಹರಿತೇನೆ ಬಾಳ ಮಗನ. ಬಟ್ಟಿಲ್ ಏ ಬಾ ಲೈನ್ ಮ್ಯಾನ್ ಹಚ್ಚೇನ್ರಿ ಈಗ, ಯಾಕಂದ್ರೆ ಭಾಳ ಇಂಪಾರ್ಟೆಂಟ್ ಲೈನ್ ಮ್ಯಾನ್. ಓ ಭೈ ಭೈ ಓ ಭೈ ಓಹೋ ಹತ್ತಿದ ಹತ್ತಿದ ಎಲ್ಲಿ ಹೋದಾರು? ಏ ಟನ್ಸುನ ಏ ಸತ್ತು ಸಟ್ಟಿನು ಚಂಟನು ಓ ಪಿ ಓ ಪಿ ಬ್ರೋ, ನನ್ನ ಲೈನ್ ಮ್ಯಾನ್ ಸತ್ತಾವ. Let's go. Oh my god, ಇದ ಪ್ಲಾನ್ ರೀ ಗೈಸ್. ಲೈನ್ ಮ್ಯಾನ್ ಎಲ್ಲಿ ಬೇಕಾದ್ರೆ ಹಚ್ಬಿಡ್ರಿ, ಆದ್ರೆ ನೀವು ಹೋಗ್ಬ್ಯಾಡ್ರಿ ಅಲ್ಲಿ ಅಷ್ಟ. ನೀವು ಹೋದ್ರೆ ನಿಮ್ಮ ಚಡ್ಡಿ ಹರಿತಾರ. ಹತ್ತು ಕಿಲ್ ನಮ್ದು ಆಗೈತಿ. ಬ್ರಾಜಿಲ್ ಚಾಲೆಂಜ್ ಓನ್ಲಿ ಚಾಲೆಂಜ್ ಅಲ್ಲಿ ಇಳಿದು ಏನು ಮಾಡಿದ್ದಲ್ಲ, ಭಾಳ ಲಕ್ಕಿ ಆತ್ರಿ ಗೈಸ್ ನಮಗೆ. ಮತ್ತೆ ಯಾವ್ದು ಪ್ಲೇಸ್ ಉಳಿದ ನನ್ ಕಮೆಂಟ್ ಮಾಡ್ರಿ ಗೈಸ್, ಎಲ್ಲಾ ಪ್ಲೇಸ್ ಚಾಲೆಂಜ್ ಮಾಡೇ ಬಿಡೋಣ. ಬಟ್ ಇನ್ನೂ ಒಬ್ಬ ಉಳ್ದಾನ, let's go, ಅವ್ನು ನೋಡ್ಕೊಂಡು ಬರ್ರಿ. ನೀವು ಅಲ್ಲಿ ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಬರ್ರಿ, let's go. So guys literally ಇಲ್ಲಿ ಲಾಸ್ಟ್ ಝೋನ್ ಬಂದೈತಿ. ಆ ಪ್ಲೇಯರ್ ಬರಬೇಕಾ ಎಲ್ಲದಾನ ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ನನ್ನ ಕಡೆ ಇದು ಇಲ್ರಿಪ್ಪ ಸ್ಕ್ಯಾನರ್ ಕಳಿಸ್ಬೇಕಂದ್ರೆ. ಬಟ್ ಅವ ನನ್ನ ಕಡೆ ಅಂತೂ ಇಲ್ಲ, ಆ ಸೈಡ್ ಅದಾನ. ಓಕೆ, ನನ್ನ ಮುಂದೆ ಅದಾನ ಅಂಗಡೆ. ಈ ಇಲ್ಲಿ ಏನ್ ನಾ ಕುಂತೇನಲ್ರಿ ಅದ್ರ ಕಡೆನ, ಆ ಯಾಕಡೆ ನಂಗೆ ಗೊತ್ತಿಲ್ಲ. ನಾ ಸ್ವಲ್ಪ ವೇಟ್ ಮಾಡೋಣ, ವೇಟ್ ಮಾಡು. ಓ ಓ ಬಾಯ್, ಹೇಳ್ತಾ ಹೇಳ್ತಾ ಬಂದ್ಬಿಟ್ಟ. ಏ ಹೆಡ್ ಬಿಡು ನಿಮ್ಮ ಅವ್ನ್ ಬಾಡ ಮಗನ. ಛೀ ಬ್ರೋ, ಉಡ್ಸ್ಬೇಕಾರ ನಿನ್ನ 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 ಹೇಳ್ದಾಳ ನಿನ್ನ ಏನವು ಮಾರ, ನೀ ಏನ್ ಹಚ್ಚಿಯೋ ನನ್ನ ತಲೆ ಬ್ಯಾನಿ ನನಗ. ಆಹಾ ಬಾರೋ ಬಾ. ಏ ಗ್ಲೂಯಲ್ ಹತ್ತೋ ನಿಮ್ಮ ಅವನೇ.
有人。
ಯಪ್ಪ, ಈ ಗ್ಲೂಯಲ್ ತಗೊಂಡಂತೂ ಬ್ಯಾಸರ ಆಗಿತ್ರಿಪ್ಪ ನನಗೆ. ಎಷ್ಟು ಸಲ ಈಗ ಸತ್ತೇನ್ರಿಪ್ಪ ನಾ. ಏ ನಿಮ್ಮವನು ಗ್ರೋದಾಯ್ತು ಮಾರ, ಎಕ್ಸ್ ಐತು ಅವ್ನ ಕಡೆ, ಚಡ್ಡಿ ಹರಿತಾನು ನಂದ. ಹಾ ಏ ಗೈಸ, ಹೊಡೆದ್ರ ಲೈಕ್ ಸಬ್ಸ್ಕ್ರೈಬ್ ಮಾಡ್ಬೇಕು. ಹೆಡ್ ಶಾಟ್ ಹೊಡಿತೇನೆ ಅವ್ನು, ಅವ್ನು ಬಿಟ್ಟು ಬಿಡುದಿಲ್ಲ. ಏ ಬೈ, ರಿಕಾಲ್ ಯಾಕೆ ಹಾಕ್ತೀವೋ ನಿಮ್ಮ ಅವನ? ಲೇ ನೀನ್ ಬಿಕನಾಕಿ ಬಾಡ್ಯಾ ಒಯ್ದು ಅಂತ ನಿನ್ನ ತಲೆ ಕೆಡ್ಸ್ಬ್ಯಾಡ್ಲೇ ನನಗೆ ಬಾಡ್ಯಾನ ಮಗನ. ಬಾ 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 ಬಾ. ಓಕೆ, let's go ಬಾ ಬ್ರೋ. ಬರ್ರಿ, let's go. ನೋಡ್ತಾ ನೋಡ್ತಾ ನಮ್ದು ಭುಯ್ಯ. ಹಾ ಇಲ್ಲಿ forty two plus eleven kills. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗ ತಿಳ್ಕೊಂಡು ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣ ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಕೇರ್ ಅನ್ಕೊಂಡು. Thanks for watching Diamond four ಲಾಬ್ಯಾಗ. Let's go, bye bye guys. Jai Karnataka, take care guys, bye bye bye.